ಎಲ್ಲರಿಗೂ ಸ್ಪರ್ಧಾ ಸಾಮ್ರಾಜ್ಯ ಸ್ಟಡಿ ಸರ್ಕಲ್ ಗಜೇಂದ್ರಗಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಕೊಡ್ತೀನಿ. ನಾಳೆ ಕಡ್ಡಾಯ ಕನ್ನಡ ಎಕ್ಸಾಮ್ ಇರೋದ್ರಿಂದ ನಾನೇನು ಮಾಡ್ತೀನಿ ಅಂತ ಕೇಳಿದ್ರೆ, ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡವನ್ನು ರಿವಿಷನ್ ಮಾಡಲಿಕ್ಕೆ ಏನು ಮಾಡಿದ್ದೀನಿ, ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಜಸ್ಟ್ ಒಂದು ರಿವಿಷನ್ ಆಗ್ಬೋದು ಅಷ್ಟೇ. ಸೊ ತಾವು ಇದರ ಸದುಪಯೋಗನ ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತು ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಓಕೆ, ವರ್ಣಮಾಲೆ ಅಂದ್ರೆ ಏನಪ್ಪ ಅಂತ ಹೇಳಿದ್ರೆ, ಅಕ್ಷರಗಳ ವ್ಯವಸ್ಥಿತವಾದ ಜೋಡಣೆಯನ್ನು ನಾವು ವರ್ಣಮಾಲೆ ಅಂತ ಏನು ಮಾಡಿದ್ವಿ, ಕರಿತೀವಿ. ಓಕೆ, ವರ್ಣಮಾಲೆ ಅಂತ ಕರಿತೀವಿ. ಇದರಲ್ಲಿ ಎಷ್ಟು ಪ್ರಕಾರಗಳು ಅಂತ ಹೇಳಿದ್ರೆ ಮೂರು ಪ್ರಕಾರಗಳು. ಯಾವ್ಯಾವ ಅಂತ ಹೇಳಿದ್ರೆ, ಒಂದು ಸ್ವರಗಳು, ಎರಡನೇದು ವ್ಯಂಜನಗಳು, ಮೂರನೇದು ಯೋಗವಾಹಕಗಳು. ಸ್ವರಗಳು ಎಷ್ಟಿದಾವೆ ಅಂತ ಹೇಳಿದ್ರೆ 13 ಇವೆ. ವ್ಯಂಜನಗಳು ಎಷ್ಟಿದೆ? 34 ಇವೆ. ಯೋಗವಾಹಕಗಳು 2 ಇವೆ. ಹಾಗಾದ್ರೆ ಸ್ವರಗಳಲ್ಲಿ ಒಟ್ಟು ಎಷ್ಟು ಪ್ರಕಾರಪ್ಪ? ಮೂರು ಪ್ರಕಾರಗಳು. ಸ್ವರಗಳಲ್ಲಿ ಎಷ್ಟು ಪ್ರಕಾರಗಳು? ಒಟ್ಟು ಮೂರು ಪ್ರಕಾರಗಳು. ಓಕೆ, ಅದರಲ್ಲಿ ಮತ್ತೆ ಎರಡು ವಿಧಗಳು. ಎಷ್ಟಪ್ಪ ಅಂದರೆ, ಒಂದನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ. ಹ್ರಸ್ವಸ್ವರ ಎಷ್ಟದವು? 6 ಅದವು. ದೀರ್ಘಸ್ವರ ಎಷ್ಟದವು? 7 ಅದವು. ಓಕೆ, ಇನ್ನು ಮೂರನೇದು ಯಾವ್ದಪ್ಪ? ಪ್ಲುತಸ್ವರ. ಓಕೆ, ನೆಕ್ಸ್ಟ್ ನಾವೇನು ಮಾಡಂತಿದ್ರೆ ಕಂಠ, ಕಂಠೆ ಆಗ್ಬೇಕದು ಆ್ಯಕ್ಚುಲಿ ಕಂಠ ಆಗೈತಿ. ಓಕೆ, ಕಂಠ್ಯ. ಕಂಠ್ಯ ಅಂದ್ರೆ ಕಂಠದಲ್ಲಿ ಹುಟ್ಟುವುದರಿಂದ ನಾವು ಏನಂತ ಕರಿತೀವಿ? ಕಂಠಾಕ್ಷರಗಳು ಅಂತ ಕರಿತೀವಿ. ಈ ಅಕ್ಷರಗಳು ಏನಾಗ್ತಾವ್ರಿ? ಕಂಠದಲ್ಲೇ ಹುಟ್ಟುತ್ತಾವು. ಬೇಕಾದ್ರೆ ಒಂದ್ಸಲ ನೀವು ನಿಮ್ಮ ಗಂಟಲವನ್ನು ಹಿಡ್ಕೊಂಡು ನೋಡಿ. ಕ, ಖ, ಗ, ಘ, ങ. ಓಕೆ, ಇಲ್ಲಿ ಏನಾಗ್ರಿ? ങ. ಓಕೆ, ನೆಕ್ಸ್ಟ್ ತಾಲವ್ಯ ಅಂದ್ರೆ, ತಾಲವ್ಯ ಅಂದ್ರೆ ಏನು? ನಾಲಿಗೆಯ ತುದಿಯಲ್ಲಿ ಹುಟ್ಟುವುದರಿಂದ, ನಾಲಿಗೆಯ ತುದಿಯಲ್ಲಿ ಹುಟ್ಟುತ್ತವು. ಬೇಕಾದ್ರೆ ನೋಡ್ರಿ, ಚ, ಚ, ಜ, ಝ, ಞ. ಓಕೆ, ನೆಕ್ಸ್ಟ್ ಮೂರ್ಧನ್ಯ. ಮೂರ್ಧನ್ಯ ಅಂದ್ರೆ ಏನಪ್ಪಾ ಅಂದ್ರೆ ದವಡೆಯ ಮೇಲ್ಭಾಗದಲ್ಲಿ ಹುಟ್ಟುತ್ತವು, ದವಡೆಯ ಮೇಲ್ಭಾಗದಲ್ಲಿ ಹುಟ್ಟುತ್ತವು. ಓಕೆ, ಯಾವ್ಯಾವುದು? ಠ, ಠ, ಡ, ಢ, ಣ. ಓಕೆ, ಈ ಅಕ್ಷರಗಳೇನಪ್ಪ? ಮೂರ್ಧನ್ಯ. ನೆಕ್ಸ್ಟ್ ಬರೋದು ದಂತ್ಯ. ದಂತ್ಯ ಅಂದ್ರ ಹಲ್ಲಿನ ಸಹಾಯದಿಂದ ಏನ್ ಮಾಡ್ತೀವಿ ನಾವು? ಆ ಅಕ್ಷರಗಳನ್ನ ಉಚ್ಚಾರ ಮಾಡ್ತೀವಿ. ಯಾವ ಅಕ್ಷರಗಳು? ತ, ಥ, the, ಧ, ನ. ಓಕೆ, ಮುಂದಿನ ನೋಡೋಣ ಇವಾಗ ಓಷ್ಟ್ಯ. ಓಷ್ಟ್ಯ ಅಂದ್ರೆ ಏನು? ಎರಡು ತುಟಿಗಳ ಸಹಾಯದಿಂದ ನಾವೇನ್ ಮಾಡ್ತೀವಿ? ಆ ಅಕ್ಷರಗಳನ್ನ ಉಚ್ಚಾರಣೆ ಮಾಡ್ತೀವಿ. ಅಕ್ಷರಗಳನ್ನ ನಾವೇನ್ ಮಾಡ್ತೀವಿ? ಉಚ್ಚಾರಣೆ ಮಾಡ್ತೀವಿ. ಓಕೆ, ಯಾವ್ಯಾವು? ಪ, ಫ, ಬ, ಭ, ಮ. ಓಕೆ, ಇವು ಏನಪ್ಪಾ ಅಂತ ಕೇಳಿದ್ರೆ ಓಷ್ಟ್ಯ ಅಂತೇಳಿ. ಈಗ ನಮಗೆ ನೆಕ್ಸ್ಟ್ ನೋಡೋಣ ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಅವು ಎಷ್ಟು ಪ್ರಕಾರಗಳದು? 3 ಪ್ರಕಾರಗಳದವು. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ ಎಷ್ಟದವು? 10 ಅದವು. ಮಹಾಪ್ರಾಣ ಎಷ್ಟದವು? 10 ಅದವು. ಅನುನಾಸಿಕ ಎಷ್ಟದ ಅಂತ ಹೇಳಿದ್ರೆ 5 ಇವೆ. ಹಾಗಾದ್ರೆ ಸಂಧ್ಯಕ್ಷರಗಳು ಯಾವ್ಯಾವು ಅಂತ ಹೇಳಿದ್ರೆ ಒಂದು ಹೈ, ಇನ್ನೊಂದು ಹೌ. ಸಂಧ್ಯಕ್ಷರಗಳು ಎಷ್ಟದವು ರೀ? ಒಂದು ಹೈ, ಇನ್ನೊಂದು ಹೌ. ಈಗ ಮುಂದೆ ನೋಡೋಣ. ವ್ಯಂಜನಗಳನ್ನ ಮತ್ತೆ ನಾವೇನು ಮಾಡ್ತೀವಿ ಅಂತ ಕೇಳಿದ್ರೆ 2 ಪ್ರಕಾರಗಳನ್ನಾಗಿ ಮಾಡ್ತೀವಿ. ಒಂದು ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಎಷ್ಟದವು? 25 ಇವೆ. ಅವರ್ಗೀಯ ವ್ಯಂಜನಗಳು 9 ಇವೆ. ನೆಕ್ಸ್ಟ್ ಸಜಾತಿಯ ಸಂಯುಕ್ತಾಕ್ಷರಗಳು. ಸಜಾತಿಯ ಸಂಯುಕ್ತಾಕ್ಷರಗಳು ಅಂದ್ರೆ ಏನಪ್ಪಾ ಅಂದ್ರೆ ಒಂದು ವ್ಯಂಜನವನ್ನ ತನ್ನದೇ ಆದ ಒತ್ತಕ್ಷರವನ್ನ ಪಡೆದುಕೊಂಡ್ರೆ ಅದಕ್ಕೆ ನಾವೆಂತ ಕರಿತೀವಿ? ಸಜಾತೀಯ ಅಂತ ಕರಿತೀವಿ. ಒಂದು ವ್ಯಂಜನವು ತನ್ನದೇ ಆದ ಒತ್ತಕ್ಷರವನ್ನ ಪಡ್ಕೋಬೇಕು, ಅದಕ್ಕೆ ನಾವೆಂತ ಕರಿತೀವಿ ಅಂತ ಹೇಳಿದ್ರೆ ಏನಂತ ಕರಿತೀವಿ? ಸಜಾತೀಯ ಅಕ್ಷರ ಅಂತ ಕರಿತೀವಿ. ಉದಾಹರಣೆ ಮಕ್ಕಳು, ಅಮ್ಮ, ಅಣ್ಣ, ಅಪ್ಪ. ನೆಕ್ಸ್ಟ್ ಬರೋದು ನಮಗೆ ವಿಜಾತಿ ಸಂಯುಕ್ತಾಕ್ಷರ. ವಿಜಾತಿ ಸಂಯುಕ್ತಾಕ್ಷರ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ವ್ಯಂಜನವು ಬೇರೊಂದು ವ್ಯಂಜನವನ್ನ ಒತ್ತಕ್ಷರವನ್ನಾಗಿ ಪಡೆದುಕೊಂಡ್ರೆ ನಾವು ಅದನ್ನೇ ಅಂತ ಕರಿತೀವಿ? ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆ ವಿದ್ಯಾ. ನೆಕ್ಸ್ಟ್ ಮುಂದಿನ ನೋಡೋಣ ಇವಾಗ. ನೆಕ್ಸ್ಟ್ ವಸ್ತುವಾಚಕ. ವಸ್ತುವಾಚಕ ಅಂತ ಹೇಳಿದ್ರೆ ವ್ಯಕ್ತಿ, ವಸ್ತು, ಸ್ಥಳಗಳನ್ನ ಗುರುತಿಸುವ ಪದಗಳನ್ನ ನಾವೇಂತ ಕರಿತೀವಿ? ವಸ್ತುವಾಚಕ ಅಂತ ಕರಿತೀವಿ. ಈ ವಸ್ತುವಾಚಕದಲ್ಲಿ ನಾವು 3 ವಿಧಗಳನ್ನ ನೋಡ್ತೀವಿ. ವಸ್ತುವಾಚಕದಲ್ಲಿ ನಾವೇನ್ ಮಾಡ್ತೀವಿ? 3 ವಿಧಗಳನ್ನ ನೋಡ್ತೀವಿ. ಒಂದೇದ್ ಯಾವ್ದು ಅಂದ್ರೆ ರೂಢನಾಮ. ಒಂದೇದ್ ಯಾವ್ದ್ರಿ? ರೂಢನಾಮ. ಓಕೆ, ಇವಿಷ್ಟು ವಸ್ತುವಾಚಕ ವಿಧಗಳಿವು. ಇದು ಬೇರೆ. ಓಕೆ, ವಸ್ತುವಾಚಕ ವಿಧಗಳು. ಅದರಾಗ ಒಂದೇದ್ ಯಾವ್ದ್ರಿ? ರೂಢನಾಮ. ರೂಢನಾಮ ಅಂತ ಹೇಳಿದ್ರ ರೂಢಿಯಿಂದ ಬಂದಿರತಕ್ಕಂಥ ಹೆಸರುಗಳನ್ನ ನಾವೇಂತ ಕರಿತೀವಿ? ರೂಢನಾಮ. ಉದಾಹರಣೆಗೆ ಮನೆ, ಮರ, ಮನುಷ್ಯ, ನದಿ. ಇವು ಏನಪ್ಪ? ರೂಢಿಯಿಂದ ಬಂದಿರತಕ್ಕಂಥ ಹೆಸರುಗಳು. ನೆಕ್ಸ್ಟ್ ಎರಡನೇದು ಏನಂದ್ರೆ ಅಂಕಿತ ನಾಮ. ಅಂಕಿತ ನಾಮ ಅಂತ ಹೇಳಿದ್ರೆ ಇಟ್ಟ ಹೆಸರುಗಳನ್ನ ನಾವೇಂತ ಕರಿತೀವಿ? ಅಂಕಿತ ನಾಮ ಅಂತ ಕರಿತೀವಿ. ಇಟ್ಟಂತ ಹೆಸರುಗಳನ್ನ ನಾವೇಂತ ಕರಿತೀವಿ? ಅಂಕಿತ ನಾಮ. ಉದಾಹರಣೆ ವಿದ್ಯಾ, ತಾಳಿಕೋಟೆ, ಹಿಮಾಲಯ, ಪರ್ವತ, ಇವುಗಳನ್ನ ನಾವೇಂತ ಕರಿತೀವಿ? ಅಂಕಿತ ನಾಮ ಅಂತ ಕರಿತೀವಿ. ಇನ್ನು ಅನ್ವರ್ತನಾಮ ಅಂದ್ರೆ ಏನು ಅಂದ್ರೆ ವೃತ್ತಿ ಅನುಸಾರ ನಾವು ಇಟ್ಟಿರ್ತಕ್ಕಂಥ ಕರಿತಕ್ಕಂಥ ಹೆಸರುಗಳು ವೃತ್ತಿ ಅನುಸಾರವಾಗಿ ನಾವು ಕರಿತೀವಿ. ಏನಪ್ಪ? ಶಿಕ್ಷಕ, ಕುಂಟ, ಕಿವುಡ, ಬಡಿಗ. ಓಕೆ, ಇವುಗಳನ್ನೆಲ್ಲ ನಾವೆಂತ ಕರಿತೀವಿ? ಅನ್ವರ್ಥನಾಮ. ಇವು ಮೂರುಗಳು ಏನಂತ ಹೇಳಿದ್ರೆ, ಈ ಮೂರು ಏನಪ್ಪ ಅಂತ ಕೇಳಿದ್ರೆ ವಸ್ತುವಾಚಕದ ವಿಧಗಳು. ನೆಕ್ಸ್ಟ್ ನಮಗೆ ಎರಡನೇದು ಏನಪ್ಪ ಅಂದ್ರೆ ಗುಣವಾಚಕ. ಗುಣವಾಚಕ ಅಂತ ಹೇಳಿದ್ರೆ ವ್ಯಕ್ತಿ, ವಸ್ತು, ಸ್ಥಳಗಳು ಗುಣ, ರೀತಿ, ಸ್ವಭಾವ ಸೂಚಿಸುವ ಗುಣಕ್ಕೆ ನಾವೆಂತ ಕರಿತೀವಿ ಅಂತ ಕೇಳಿದ್ರೆ ಗುಣವಾಚಕ ಅಂತ ಕರಿತೀವಿ. ಉದಾಹರಣೆಗೆ ಕೆಟ್ಟ ಹುಡುಗ, ಒಳ್ಳೆಯ ಹುಡುಗ, ದೊಡ್ಡ ಓಕೆ, ದೊಡ್ಡ ಬಂಡೆ. ಓಕೆ, ಇದು ದೊಡ್ಡ ಬಂಡೆ ಆಗಬೇಕು, ದೊಡ್ಡ ಇದಾಗಿದೆ. ಓಕೆ ಓಕೆ, ಸಂಖ್ಯೆವಾಚಕ. ಓಕೆ, ಸಂಖ್ಯಾವಾಚಕ ಇದು. ಓಕೆ, ಸಂಖ್ಯಾವಾಚಕ ಅಂತ ಕೇಳಿದ್ರೆ ನಾವೇನು ಮಾಡ್ತೀವಿ? ಸಂಖ್ಯೆಯಿಂದ ಸೂಚಿಸ್ತೀವಿ. ಉದಾಹರಣೆಗೆ 1, 2, 3, 5, 10, 20 ಇವುಗಳೆಲ್ಲ ಏನು? ಸಂಖ್ಯೆ ವಾಚಕ. ನೆಕ್ಸ್ಟ್ ಬರೋದು ಸಂಖ್ಯೆಯ ವಾಚಕ. ಸಂಖ್ಯೆಯ ವಾಚಕ ಅಂತ ಹೇಳಿದ್ರೆ ಸಂಖ್ಯೆಗಳ ಒಂದಿಗೆ ನಾಮಪದಗಳು ಬರಬೇಕು. ಸಂಖ್ಯೆಗಳೊಂದಿಗೆ ನಾಮಪದಗಳು ಬರಬೇಕು. ಹೆಂಗಪ್ಪ? ಉದಾಹರಣೆಗೆ 1ನೆಯ, 2ನೆಯ, 3ನೆಯ, 10ನೆಯ, 20ನೆಯ ಇವೆಲ್ಲ ಏನಪ್ಪ ಅಂತ ಕೇಳಿದ್ರೆ ಸಂಖ್ಯೆಯ ವಾಚಕ. ನೆಕ್ಸ್ಟ್ ಬರೋದು ನಮಗೆ ಭಾವಸೂಚಕ. ಭಾವಸೂಚಕ ಅಂತ ಹೇಳಿದ್ರೆ ವ್ಯಕ್ತಿಗಳ, ವಸ್ತುಗಳ ಭಾವವನ್ನು ಸೂಚಿಸುವ ಪದಕ್ಕೆ ನಾವು ಎಂತ ಕರಿತೀರಿ? ಭಾವಸೂಚಕ. ಉದಾಹರಣೆಗೆ ಅಬ್ಬಬ್ಬ, ಓ ದೇವರೇ, ಅಬ್ಬಬ್ಬ, ಓ ದೇವರೇ ಇವುಗಳೆಲ್ಲ ಭಾವಸೂಚಕ ಪ್ರಕಾರಗಳು. ಇನ್ನು ಪ್ರಕಾರವಾಚಕ ಅಂತ ಬರುತ್ತೆ. ಪ್ರಕಾರವಾಚಕ ಅಂತ ಹೇಳಿದ್ರೆ ವ್ಯಕ್ತಿ, ವಸ್ತುಗಳನ್ನು ವಿಂಗಡಿಸುವ ಪದಕ್ಕೆ ನಾವು ಪ್ರಕಾರವಾಚಕ ಅಂತ ಕರಿತೀವಿ. ಉದಾಹರಣೆಗೆ ಅಂತ, ಇಂತಹ, ಇಂಥ ಪದಗಳು ಯಾವತ್ತು ಕೇಳಿದ್ರೆ ಪ್ರಕಾರವಾಚಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವುಗಳು. ಓಕೆ, ನೆಕ್ಸ್ಟ್ ಪರಿಮಾಣವಾಚಕ. ಪರಿಮಾಣವಾಚಕ ಅಂತ ಹೇಳಿದ್ರೆ ವ್ಯಕ್ತಿ, ವಸ್ತು, ಸ್ಥಳಗಳ ನಿರ್ದಿಷ್ಟವಲ್ಲದ ಅಳತೆ, ಗಾತ್ರ, ಪ್ರಮಾಣವನ್ನು ಸೂಚಿಸುವ ಪದಕ್ಕೆ ನಾವೆಂತ ಕರಿತೀವಿ ರೀ? ಪರಿಮಾಣವಾಚಕ ಅಂತ ಕರಿತೀವಿ. ಉದಾಹರಣೆ ಹಲವು, ಕೆಲವು, ಅನಿತು, ಇನಿತು ಇವುಗಳೆಲ್ಲ ಎದಕ್ಕಂತಂದ್ರೆ ಪರಿಮಾಣವಾಚಕ ಉದಾಹರಣೆ. ನೆಕ್ಸ್ಟ್ ದಿಗ್ವಾಚಕ ಅಂತ ಕರಿತೀವಿ. ದಿಗ್ವಾಚಕ ಅಂತ ಹೇಳಿದ್ರೆ ದಿಕ್ಕುಗಳನ್ನು ಸೂಚಿಸತಕ್ಕಂತಹ ಪದಗಳಿಗೆ ನಾವು ದಿಗ್ವಾಚಕ ಅಂತ ಕರಿತೀವಿ. ದಿಕ್ಕುಗಳು ಎಷ್ಟದವ ರೀ? 8 ಅದವು, ಉಪದಿಕ್ಕುಗಳು ಹಿಡ್ಕೊಂಡು. ಓಕೆ, ಉದಾಹರಣೆಗೆ 8 ದಿಕ್ಕುಗಳು, ಅಕ್ಕ ಪಕ್ಕ, ಮೇಲೆ ಕೆಳಗೆ ಇವೆಲ್ಲವೂ ಏನಪ್ಪಾ ಅಂತ ಕೇಳಿದ್ರೆ ದಿಗ್ವಾಚಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವು. ಈಗ ಮುಂದಿನ ತರಗತಿ ನೋಡೋಣ.
ಅವ್ಯಯಗಳು. ಅವ್ಯಯಗಳು ಅಂತ ಹೇಳಿದ್ರೆ ಇವುಗಳನ್ನು ನಾವು 8 ಪ್ರಕಾರಗಳನ್ನಾಗಿ ವಿಂಗಡಿಸಲಾಗಿದೆ. ಇವುಗಳನ್ನು ಏನು ಮಾಡಿವಿ? 8 ಪ್ರಕಾರಗಳನ್ನಾಗಿ ವಿಂಗಡಿಸಲಾಗಿದೆ. ಒಂದನೇದೇನು? ಸಾಮಾನ್ಯ ಅವ್ಯಯ. ಒಂದನೇದೇನ್ರಿ? ಸಾಮಾನ್ಯ ಅವ್ಯಯ. ಸಾಮಾನ್ಯ ಅವ್ಯಯ ಅಂದ್ರೆ ಕ್ರಿಯೆ ನಡೆದ ರೀತಿಯನ್ನ, ಕಾಲ, ಸ್ಥಾನವನ್ನ ಸೂಚಿಸುವ ಪದಕ್ಕೆ ನಾವೆಂತ ಕರಿತೀವಿ? ಸಾಮಾನ್ಯ ಅವ್ಯಯ ಅಂತ ಕರಿತೀವಿ. ಉದಾಹರಣೆಗೆ ಸುಮ್ಮನೆ, ಕಮ್ಮನೆ, ಚೆನ್ನಾಗಿ ಅಂತೇಳಿ ಬಳಸ್ತೀವಲ್ಲ, ಇವುಗಳೆಲ್ಲವೂ ಏನಂತ ಹೇಳಿದ್ರೆ ಸಾಮಾನ್ಯ ಅವ್ಯಯ. ನೆಕ್ಸ್ಟ್ ಕ್ರಿಯಾರ್ಥಕ ಅವ್ಯಯ. ಕ್ರಿಯಾರ್ಥಕ ಅವ್ಯಯ ಅಂದ್ರೆ ಕ್ರಿಯೆಯ ಕೆಲಸವನ್ನ ಮುಗಿದಿದೆ ಅಂತ ಹೇಳ್ತದೆ. ಓಕೆ, ಮುಗಿದಿದೆ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಉದಾಹರಣೆ ಸಾಕು, ಬೇಡ, ಬೇಕು, ಇಲ್ಲಿ ಅನ್ನುವಂಥದ್ದು. ನೆಕ್ಸ್ಟು ಅನುಕರಣಾವ್ಯಯ. ಅನುಕರಣಾವ್ಯಯ ಅಂತ ಹೇಳಿದ್ರೆ ಅರ್ಥವಿಲ್ಲದೆ ಒಂದು ಪದವನ್ನ ಸಂದರ್ಭಕ್ಕೆ ಅನುಗುಣವಾಗಿ ಉಸಿರು ನಿಲ್ಲಿಸದೆ 2 ಸಲ ಹೇಳೋದು. ಓಕೆ, 2 ಸಲ ಹೇಳೋದಕ್ಕೆ ನಾವೆಂತ ಕರಿತೀವಿ? ಅನುಕರಣಾವ್ಯಯ ಅಂತ ಕರಿತೀವಿ. ಉದಾಹರಣೆಗೆ ಜುಳು ಜುಳು, ಪಳಪಳ, ಸರಸರ. ಓಕೆ, ಇವುಗಳೆಲ್ಲವೂ ಏನಂತ ಹೇಳಿದ್ರೆ ಅನುಕರಣಾವ್ಯಯ. ನೆಕ್ಸ್ಟ್ ಬಂದು ಸಂಬಂಧ ಕಾವ್ಯ. ಸಂಬಂಧ ಕಾವ್ಯ ಅಂತ ಹೇಳಿದ್ರೆ ಎರಡು ಪದ ಅಥವಾ ವಾಕ್ಯಗಳ ಮಧ್ಯದಲ್ಲಿರುವ ಸಂಬಂಧವನ್ನ ಸೂಚಿಸುವ ಪದಕ್ಕೆ ನಾವೆಂತ ಕರಿತೀವಿ? ಸಂಬಂಧ ಕಾವ್ಯ ಅಂತ ಕರಿತೀವಿ. ಉದಾಹರಣೆಗೆ ಮತ್ತು, ಆದ್ದರಿಂದ, ಅದಕ್ಕಾಗಿ, ಹಾಗೂ ಅಂತ. ನೆಕ್ಸ್ಟ್ ಬಂದು ಸಂಬೋಧ ಕಾವ್ಯ ಅಂದ್ರೆ ಏನಪ್ಪ? ಸಂಬೋಧ ಕಾವ್ಯ ಅಂದ್ರ ಕರೆಯುವ ಸಂದರ್ಭದಲ್ಲಿ ಬಳಕೆ ಆಗ್ತಕ್ಕಂಥ ಪದಗಳು. ನಾವು ಯಾರನ್ನಾದ್ರೂ ಕರಿತಿರ್ತೀವಿ ನೋಡ್ರಿ, ಆ ಸಮಯದಲ್ಲಿ ಬಳಕೆ ಆಗ್ತಕ್ಕಂಥ ಪದಗಳು. ಎ, ಓ, ಎಲೆ ಅಂತ ಕರಿತಿರ್ತೀವಲ್ಲ, ಅಂತಹ ಒಂದಿಷ್ಟು ಪದಗಳು. ನೆಕ್ಸ್ಟ್ ಬಂದು ಅವತರಣಾರ್ಥ ಕಾವ್ಯ ಅಂತ ಕರಿತೀವಿ. ಅವತರಣಾರ್ಥ ಕಾವ್ಯ ಅಂದ್ರೆ ಏನಪ್ಪಾ ಅಂದ್ರೆ ನಿರ್ದಿಷ್ಟತೆ ಅಥವಾ ಖಚಿತತೆಯನ್ನ ಸೂಚಿಸುವ ಪದಕ್ಕೆ ನಾವೆಂತ ಕರಿತೀವಿ? ಅವತರಣಾರ್ಥಕ ಅಂತ ಕರಿತೀವಿ. ಇದೇ ನನ್ನ ಪುಸ್ತಕ ಅಂತೈತಿ. ಇದೇ ನನ್ನ ಪುಸ್ತಕ, ಇಲ್ಲಿ ಇದೇ ಅನ್ನುವಂಥದ್ದು ಏನಂತ ಕೇಳಿದ್ರೆ ನಿಖರತೆ, ಸ್ಪಷ್ಟತೆಯನ್ನು ಗುರುತಿಸ್ತದೆ. ಅವರೇ ನನ್ನ ತಾಯಿ ಅಂತೈತಿ. ಅವರೇ ನನ್ನ ತಾಯಿ ಅಂದ್ರೆ ಇಲ್ಲಿ ಅವರೇ ಅನ್ನುವಂಥ ಐತಲ್ಲ, ಇದು ನಿರ್ದಿಷ್ಟತೆ ಅಥವಾ ಖಚಿತತೆಯನ್ನು ಸ್ಪಷ್ಟಪಡಿಸುತ್ತದೆ. ಓಕೆ, ನೆಕ್ಸ್ಟ್ ಭಾವಸೂಚಕಾವ್ಯ ಅಂತ. ಭಾವಸೂಚಕಾವ್ಯ ಅಂತ ಕೇಳಿದ್ರೆ ನಾಮಪದ ಮತ್ತು ಕ್ರಿಯಾಪದಗಳ ಭಾವವನ್ನ ಏನ್ ಮಾಡ್ತೀರಿ, ಇದು ಒಳಗೊಂಡಿರ್ತದ. ಅದಕ್ಕಾಗಿ ನಾವೆಂತ ಕರಿತೀವಿ ಇದನ್ನ? ಭಾವಸೂಚಕಾವ್ಯ ಅಂತ ಕರಿತೀವಿ. ಉದಾಹರಣೆ ನೋಡುವುದರ ಮಾಟ, ನೋಡುವುದರ ಭಾವ ನೋಟ, ಮಾಡುವುದರ ಭಾವ ಮಾಟ ಅಂತೇಳಿ. ಓಕೆ, ಇವೆಲ್ಲವೂ ಏನಂತ ಕೇಳಿದ್ರೆ ಅವ್ಯಯಗಳು. ಓಕೆ, ನೆಕ್ಸ್ಟ್, ನೆನೆಯರು ಎಂಬುದು ನಿಷೇಧಾರ್ಥಕ. ನೆನೆಯರು ಎಂಬುದೇನ್ರಿದು? ನಿಷೇಧಾರ್ಥಕ. ಕುಡಿಯಿರಿ ಎಂಬುದು ವಿದ್ಯಾರ್ಥಕ. ಹೋಗಕೂಡದು ಇದು ಕೂಡ ನಿಷೇಧಾರ್ಥಕ ಪದ. ಒರಡು ಎಂಬುದು ಕ್ರಿಯಾ ಪ್ರಕೃತಿ. ಕಂಡಾನು ಕಂಡಾನು ಕಂಡಿದಾನು ಎಂಬುದು ಸಂಭವನಾರ್ಥಕ. ಮಗು ಎಂಬುದು ನಿತ್ಯ ನಪುಂಸಕ ಲಿಂಗ. ವಿಮರ್ಶಕ ಎಂಬುದು ಪುಲ್ಲಿಂಗ. ನೆಕ್ಸ್ಟ್, ವಯೋವೃದ್ಧ ಎಂಬುದರ ವಿಗ್ರಹ ರೂಪ ವಯಸ್ಸಿನಿಂದ ಪ್ಲಸ್ ವೃದ್ಧ. ವಯಸ್ಸಿನಿಂದ ಪ್ಲಸ್ ವೃದ್ಧ ನಾವೇನು ಕರಿತೀವಿ? ವಯೋವೃದ್ಧ ಅಂತ ಕರಿತೀವಿ. ಕಟ್ಟಾಜ್ಞೆ, ಕಡಿದಾದ ಪ್ಲಸ್ ಆಜ್ಞೆ ಕಟ್ಟಾಜ್ಞೆ. ಊಹಾತೀತ, ಊಹೆಗೆ ಪ್ಲಸ್ ಅತೀತ, ಊಹೆಗೆ ಪ್ಲಸ್ ಅತೀತ ಊಹಾತೀತ. ವರಮೈ, ಮೈ ಪ್ಲಸ್ ಹೊರಗು ವರಮೈ. ಸದಭಿರುಚಿ ಅಂತ ಕರಿತೀವಿ. ಸತ್ ಪ್ಲಸ್ ಅಭಿರುಚಿ ಸದಭಿರುಚಿ. ಇರ್ವಾಳ್, ಎರಡು ಪ್ಲಸ್ ಬಾಳು ಇರ್ವಾಳ್. ಸದ್ದು ಬಳಕೆ ಅಂತ ಕರಿತೀವಿ. ಸತ್ ಪ್ಲಸ್ ಬಳಕೆ ಸದ್ಬಳಕೆ. ಸತ್ ಪ್ಲಸ್ ಬಳಕೆ ಸದ್ಬಳಕೆ. ಮನೆಯಲ್ಲಿ ಇದು ಯಾವ ಸಂಧಿ ಅಂತ ಹೇಳಿದ್ರೆ ಯಕರಾಗಮ ಸಂಧಿ. ಪಡುವಣ ಆಗಮ ಸಂಧಿ. ಹುಲ್ಲುಗಾವಲು ಆದೇಶ ಸಂಧಿ. ಬೆಟ್ಟದಾವರೆ ಆದೇಶ ಸಂಧಿ. ಕೈದೊಳೆ ಆದೇಶ ಸಂಧಿ. ಭೂಮೀಶ್ವರ ಸವರ್ಣ ದೀರ್ಘ ಸಂಧಿ. ಮುನೀಂದ್ರ ಸವರ್ಣ ದೀರ್ಘ ಸಂಧಿ. ತಿರುಗಾಟ ಲೋಪಸಂಧಿ. ಓಗಾಚೆ ಲೋಪಸಂಧಿ. ಇಂಚರ ಲೋಪಸಂಧಿ. ನೆಕ್ಸ್ಟ್ ಏನಪ್ಪ ಅಂತ ಕೇಳಿದ್ರೆ ವಿಜಯೋತ್ಸವ ಗುಣಸಂಧಿ. ವಾಗ್ದೇವಿ ಅಂತೇಳಿ ಜಸ್ತ್ವ ಸಂಧಿ. ಅಜಂತ ಜಸ್ತ್ವ ಸಂಧಿ. ಅಜಂತ ಜಸ್ತ್ವ ಸಂಧಿ. ನೆಕ್ಸ್ಟ್ ಕಾಲಿಗೆ ಲೋಪಸಂಧಿ. ಆನೆಯ ಆಗಮ ಸಂಧಿ. ತುಂಬುಳಿ ಆದೇಶ ಸಂಧಿ. ನೆಕ್ಸ್ಟ್ ನೋಡೋಣ. ತ್ಯಾಜ್ಯ ವಿಲೇವಾರಿ ಇದು ತತ್ಪುರುಷ ಸಮಾಸ. ಯಾವ ಸಮಾಸ ಇದು? ತತ್ಪುರುಷ ಸಮಾಸ. ನೆಕ್ಸ್ಟ್ ಹರಟೆ ಮಲ್ಲ ಇದು ಏನು? ತತ್ಪುರುಷ ಸಮಾಸ. ಹರಟೆ ಮಲ್ಲ ಅನ್ನುವಂಥದ್ದು ತತ್ಪುರುಷ ಸಮಾಸ. ಕಣ್ಮಣಿ ತತ್ಪುರುಷ ಸಮಾಸ. ಹೊಟ್ಟೆ ಕಿಚ್ಚು ತತ್ಪುರುಷ ಸಮಾಸ. ಹೊಸಗನ್ನಡ ಕರ್ಮಧಾರೆಯ ಸಮಾಸ. ಬೀಳ್ಗೊಡೆ, ಬೀಳ್ಗೊಡೆ ಇದು ಕರ್ಮಧಾರೆಯ ಸಮಾಸ. ಹೆದ್ದಾರಿ ಕರ್ಮಧಾರೆಯ ಸಮಾಸ. ಸಿಡಿಮದ್ದು ಕರ್ಮಧಾರೆಯ ಸಮಾಸ. ಮುಂಗಾಲು ಕರ್ಮ ಅಂಶಿ ಸಮಾಸ. ಮುಂದಲೆ ಅಂಶಿ ಸಮಾಸ. ತುದಿ ನಾಲಿಗೆ ಅಂಶಿ ಸಮಾಸ. ಮತ್ತೆ ಮುಂದೆ ನೋಡೋಣ ಇವಾಗ. ಹು ಪ್ರಥಮ ವಿಭಕ್ತಿ. ಹೊಳೆಯನ್ನು, ಹೊಳೆಯನ್ನು ಇದು ದ್ವಿತೀಯ ವಿಭಕ್ತಿ. ರಾಮನಂ ದ್ವಿತೀಯ ವಿಭಕ್ತಿ. ಕಟ್ಟಡದಲ್ಲಿ, ಕಟ್ಟಡದಲ್ಲಿ ಇದು ಅಲ್ಲಿ ಬರುತ್ತೆ, ಹಾಗಾಗಿ ಏನು ಸಪ್ತಮಿ. ಗುರುವಿಗೆ ಚತುರ್ಥಿ. ಹತ್ತಣಿಂ ಪಂಚಮಿ.
ಸಾತಿನ್ ಈ ಪದದ ಅರ್ಥ ಗ್ರಾಮ ಸೇವಕಿ ಅಂತ. ಸಾತಿನ್ ಈ ಪದದ ಅರ್ಥ ಗ್ರಾಮ ಸೇವಕಿ ಅಂತೇಳಿ. ಗರ್ಮ ಜಲ, ಗರ್ಮ ಜಲ ಅಂದ್ರೆ ಬೆವರು. ಇವು ಪದಗಳ ಅರ್ಥ. ಕೈಪರೆ ಅಂದ್ರೆ ಚಪ್ಪಾಳೆ. ಕಾಸಾರ ಅಂದ್ರೆ ಸರೋವರ. ಕಾಸಾರ ಅಂದ್ರೆ ಏನ್ರಿ? ಸರೋವರ. ಹಳಕ ಅಂದ್ರ ಕೂದಲು. ಚಂಗೋಲಿ ಅಂದ್ರ ದಿನಗೂಲಿ ಕೆಲಸ. ಇನಜ ಅಂದ್ರ ಕರ್ಣ. ಗರಟ್ಟ ಅಂದ್ರ ಬೀಸುವ ಕಲ್ಲು. ಗರಟ್ಟ ಅಂದ್ರೆ ಏನ್ರಿ? ಬೀಸುವ ಕಲ್ಲು. ನೆಕ್ಸ್ಟ್ ಸಮಾನಾರ್ಥಕ ಪದಗಳು ನೋಡೋಣ ಈಗ. ಸಮಾನಾರ್ಥಕ ಪದಗಳು. ದುರ್ಯೋಧನ ಅಂದ್ರ ಛಲ ಬಿಡದ ಮನುಷ್ಯ, ಛಲ ಹಿಡಿದ ಮನುಷ್ಯ. ಓಕೆ, ದುರ್ಯೋಧನ ಅಂದ್ರ ಛಲ ಹಿಡಿದ ಮನುಷ್ಯ. ವಿಕೀರ್ಣ ಅಂದ್ರ ಕೆದರಿ ಬೀಳುವುದು. ಅನುಪಮ ಅಂದ್ರ ಹೋಲಿಕೆ ಇಲ್ಲದವ. ಹೋಲಿಕೆ ಇಲ್ಲದಕ್ಕೆ ನಾವೇಂತ ಕರಿತೀವಿ? ಅನುಪಮ ಅಂತ ಕರಿತೀವಿ. ಕಾಕಾತಾಳೀಯ ಅಂದ್ರ ಆಕಸ್ಮಿಕವಾಗಿ. ಅವರ್ಣನೀಯ ಅಂದ್ರ ಬಣ್ಣಿಸಲು ಸಾಧ್ಯವಿಲ್ಲ. ಪುಲ್ಲವಡಿಗ ಅಂದ್ರ ಹೂ ಮಾರುವವ. ವಿಸರ ಅಂದ್ರ ಗುಂಪು. ಕನಸುಣಿ ಅಂದ್ರ ಕನಸು ಕಾಣುವವನು. ಪರುವ ಅಂದ್ರ ಉತ್ಸವ. ನವನೀತ ಅಂದ್ರ ಬೆಣ್ಣೆ. ಜಗಜಗಿಸು ಅಂದ್ರೆ ಪ್ರಕಾಶಿಸು. ಜಗಜಗಿಸು ಅಂದ್ರೆ ಏನ್ರಿ? ಪ್ರಕಾಶಿಸು. ಮೂರ್ತ ಅಂದ್ರ ಆಕಾರವಿರುವ. ಮೂರ್ತ ಅಂದ್ರೆ ಏನ್ರಿ? ಆಕಾರವಿರುವ. ವಿರುದ್ಧ ಪದಗಳು. ಜಯ ಅಪಜಯ, ಜಯ ಅಪಜಯ, ಅರ್ಥ ನಿರರ್ಥ, ಸ್ಥಿರತೆ ಅಸ್ಥಿರತೆ, ಅಹಂಕಾರ ದುರಹಂಕಾರ, ಮೂರ್ತ ಅಮೂರ್ತ, ಸದ್ಗತಿ ದುರ್ಗತಿ, ವೀರ ಹೇಡಿ, ನಿಶ್ಚಲ ಚಂಚಲ. ವಿರುದ್ಧ ಪದಗಳು, ಸಮಾನಾರ್ಥ ಪದಗಳು ಇವುಗಳನ್ನು ನೀವು ಸುಮಾರು ಸಲ ನೋಡ್ಕೋಬೇಕು. ಯಾಕಂತ ಕೇಳಿದ್ರೆ ತುಂಬ ಕನ್ಫ್ಯೂಷನ್ ಇಡ್ತಾನೆ ವರ್ಡ್ಸ್. ಅರ್ಥ ಐತ್ರಿ? ಓಕೆ. ಮತ್ತೆ ಮತ್ತೆ ದ್ವಿರುಕ್ತಿ, ಈಗೀಗ ದ್ವಿರುಕ್ತಿ, ನಡೆ ನಡೆ ದ್ವಿರುಕ್ತಿ, ಮೆಲ್ಲ ಮೆಲ್ಲನೆ ಇದು ಕೂಡ ದ್ವಿರುಕ್ತಿ. ಹಣ್ಣು ಹಂಪಲು, ಇದೇನ್ರಿ ಇದು? ಹಣ್ಣು ಹಂಪಲು ಜೋಡಿ ನುಡಿ. ಪುಸ್ತಕ ಗಿಸ್ತಕ ಜೋಡಿ ನುಡಿ. ಹುಟ್ಟು ಸಾವು ಜೋಡಿ ನುಡಿ. ನೆಕ್ಸ್ಟ್ ತತ್ಸಮ ತದ್ಭವ, ಸಿರಿ ಸ್ತ್ರೀ, ಹಬ್ಬ ಪರ್ವ, ದೆಸೆ ದಿಸ, ಚಂದ್ರ ಚಂದಿರ, ರಕ್ತ ರಕುತ, ಪತಿವ್ರತೆ ಹದಿಬದೆ, ಅಡವಿ ಅಟವಿ, ಇಳೆ ಇಳ, ಪಯಣ ಪ್ರಯಾಣ, ಸುಖ ಸೋಗ, ಚೌತಿ ಚತುರ್ಥಿ, ಗಂಟೆ ಘಂಟೆ, ಬಸದಿ ವಸತಿ, ವಿಜ್ಞಾಪನೆ ಭಿನ್ನಹ.
ನುಡಿಗಟ್ಟು ನೋಡೋಣ ಈಗ. ಎತ್ತವರ ಜೊತೆ ಹನ್ನೊಂದಾಗಿರು ಅಂದ್ರೆ ಇದರ ಅರ್ಥ ಇತರರಂತೆ ಇರುವುದು. ಒಂದೇ ಬೆಳ್ಳಿಯ ಎರಡು ಹೂಗಳು ಅಂದ್ರೆ ಒಂದೇ ಮೂಲದವರು ಅಂತ, ಒಂದೇ ಕುಟುಂಬದವರು, ಒಂದೇ ಮೂಲದವರು ಅಂತ ಇರ್ತಲ್ಲ ಆ ಥರ. ಮೈಯೆಲ್ಲ ಕಣ್ಣಾಗಿರು, ತುಂಬ ಜಾಗರೂಕತೆಯಿಂದ ಇರು ಅಂತ ಅರ್ಥ. ನೆಕ್ಸ್ಟ್, ಕಣ್ಣಿಗೆ ಎಣ್ಣೆ ಹಾಕಿಕೊಂಡು ನೋಡು ಅಂದ್ರೆ ತುಂಬ ಎಚ್ಚರಿಕೆಯಿಂದ ಇರು, ಎಚ್ಚರಿಕೆಯಿಂದ ಗಮನಿಸು ಅನ್ನುವಂಥ ಅರ್ಥ. ಒಂದೇ ದೋಣಿಯಲ್ಲಿರು ಅಂದ್ರೆ ಬದ್ಧನಾಗಿರು, ಒಂದಕ್ಕೆ ಫೋಕಸ್ ಮಾಡ್ತಿರು, ಬದ್ಧನಾಗಿರು ಅಂತ ಅರ್ಥ. ಮೊಸಳೆ ಕಣ್ಣೀರು ಅಂದ್ರೆ ಕಪಟ ದುಃಖ. ದಿಕ್ಕೇಡು ಏನೂ ತೋಚದಂತಾಗುವುದು. ಅಜಾತುರ್ಯ ಅಂದ್ರ ಕೈತಪ್ಪಿ ನಡೆದ ಕಾರ್ಯ. ಬಿಳಿಯಾನೆ ಅಂದ್ರ ಜಂಬವಿಲ್ಲದವ. ಹುಡುಗಾಟ ಅಂದ್ರ ಬೇಜವಾಬ್ದಾರಿ, ಬೇಜವಾಬ್ದಾರಿ ಇರ್ತಾರ ನೋಡ್ರಿ, ಅವ್ರಿಗೆ ಏನಂತಾರೆ? ಹುಡುಗಾಟದ ಮನುಷ್ಯ ಅಂತ ಕರೀತಾರೆ. ಮನೆ ಮಾತಾಗು ಅಂದ್ರ ಪ್ರಸಿದ್ಧನಾಗು, ಜನಪ್ರಿಯ. ಮೂಲೆ ಗುಂಪ ಆಗು ಅಂದ್ರ ಕೆಲಸಕ್ಕೆ ಬಾರದವ. ಕರುಳು ಕಿವುಚು ಅಂದ್ರ ಬಹಳ ದುಃಖ ಆಗೋದು. ಕರುಳು ಕಿವುಚು ಅಂದ್ರ ಬಹಳ ದುಃಖ ಆಗೋದು. ಒಡಕು ಬಾಯಿ ಅಂದ್ರ ವಿವೇಕವಿಲ್ಲದೆ ಮಾತನಾಡುವುದು. ಲವಲವಿಕೆ ಅಂದ್ರ ಉತ್ಸಾಹಭರಿತ. ಲವಲವಿಕೆ ಅಂದ್ರ ಉತ್ಸಾಹಭರಿತ. ತೇಜೋವಧೆ ಮಾಡು ಅಂತ ಹೇಳಿದ್ರೆ ಅವಮಾನ ಮಾಡುವುದು. ಉರುಳುತ್ತಿದೆ, ಇದು ಏನ್ರಿ ಇದು? ಕೃದಂತ ನಾಮ. ಬಿಳಿಪು ತದ್ದಿತಾಂತ ಭಾವನಾಮ. ಚಾಡಿಕೋರ ತದ್ದಿತಾಂತ. ಸಾಂಗತ್ಯ ಛಂದಸ್ಸಿನಲ್ಲಿ ಬರೆದ ಕನ್ನಡದ ಕವಿ ರತ್ನಾಕರ ವರ್ಣಿ. ಸಾಂಗತ್ಯ ಛಂದಸ್ಸಿನಲ್ಲಿ ಬರೆದಂಥ ಕನ್ನಡದ ಕವಿ ಯಾರಂದ್ರ ರತ್ನಾಕರ ವರ್ಣಿ. ಛಂದಸ್ಸಿನಲ್ಲಿ ಎಷ್ಟು ವಿಧಗಳಿವೆ ಅಂತ ಹೇಳಿದ್ರೆ 3 ವಿಧಗಳಿವೆ, ಅಂದ್ರೆ 3 ಪ್ರಕಾರಗಳಿವೆ. ಎಸ್. ಭರತೇಶ ವೈಭವದ ಛಂದಸ್ಸು ಸಾಂಗತ್ಯ. ಭರತೇಶ ವೈಭವದ ಛಂದಸ್ಸು ಯಾವ್ದ್ರಿ? ಸಾಂಗತ್ಯ. ಮೋಹನ ತರಂಗಿಣಿ ಕಾವ್ಯದ ಛಂದಸ್ಸು ಸಾಂಗತ್ಯ. ಮೋಹನ ತರಂಗಿಣಿ ಕಾವ್ಯದ ಛಂದಸ್ಸು ಸಾಂಗತ್ಯ. ಛಂದಸ್ಸಿನಲ್ಲಿ 3 ಮುಖ್ಯ ಅಂಶಗಳಿವೆ. ಏನೇನಪ್ಪ? ಲಯ, ಯತಿ, ಪ್ರಾಸ. ಮಹಾಛಂದಸ್ಸನ್ನ ಮೊದಲು ಬಳಸಿದವರು ಯಾರಂತ ಕೇಳಿದ್ರೆ ಕುವೆಂಪುರವರು. ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿಯು ಭಾಮಿನಿ ಷಟ್ಪದಿಯಲ್ಲಿದೆ. ಯಾವ ಷಟ್ಪದಿಯಲ್ಲಿದೆ? ಭಾಮಿನಿ ಷಟ್ಪದಿಯಲ್ಲಿದೆ. ನೆಕ್ಸ್ಟ್, ಭಾಮಿನಿ ಷಟ್ಪದಿಯಲ್ಲಿದೆ. ನೆಕ್ಸ್ಟ್, ಬಸವ ಪುರಾಣ ಮತ್ತು ಪ್ರಭುಲಿಂಗ ಲೀಲೆ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿರುವ ಕೃತಿಗಳಾಗಿವೆ. ಹೌದ್ರಿ. ಜೈಮಿನಿ ಭಾರತವು ವಾರ್ಧಕ ಷಟ್ಪದಿಯಲ್ಲಿ ರಚಿತವಾಗಿದೆ. ವಾರ್ಧಕ ಷಟ್ಪದಿಯ 3 ಮತ್ತು 6ನೇ ಸಾಲಿನಲ್ಲಿರುವ ಮಾತ್ರೆಗಳ ಒಟ್ಟು ಸಂಖ್ಯೆ 32. 3 ಮತ್ತು ಆರನೇ ಸಾಲುಗಳಿರ್ತಕ್ಕಂಥ ಒಟ್ಟು ಸಂಖ್ಯೆ ಎಷ್ಟು ರೀ? 32. ಶಿವ ತತ್ವ ಚಿಂತಾಮಣಿ ಮತ್ತು ಸೋಮನಾಥ ಚಾರಿತ್ರ ವಾರ್ಧಕ ಷಟ್ಪದಿಯಲ್ಲಿದೆ. ಎಲ್ಲಿದೆ ಇವು? ವಾರ್ಧಕ ಷಟ್ಪದಿಯಲ್ಲಿರ್ತಕ್ಕಂಥ ಕೃತಿಗಳು. ಹರಿಶ್ಚಂದ್ರ ಕಾವ್ಯ, ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ ವಾರ್ಧಕ ಷಟ್ಪದಿಯಲ್ಲಿ ರಚಿತವಾದ ಕೃತಿಗಳು. ನೆಕ್ಸ್ಟು ವ್ಯಾಕರಣ ಮಾತ್ರೆ. ವ್ಯಾಕರಣದಲ್ಲಿ ಮಾತ್ರೆ ಎಂದರೆ ಅಕ್ಷರ ಉಚ್ಚಾರಣೆಯ ಕಾಲ ಎಂದರ್ಥ. ಅಕ್ಷರೆಯ ಉಚ್ಚಾರಣೆಯ ಕಾಲ ಎಂದರ್ಥ. ರಗಳೆಯಲ್ಲಿ ಒಟ್ಟು ಮೂರು ಪ್ರಕಾರಗಳಿವೆ. ಪದ್ಯ, ಗದ್ಯ, ಪದ್ಯ ಮಿಶ್ರಿತವಾದ ಕಾವ್ಯವನ್ನು ನಾವೆಂತ ಕರಿತೀರಿ? ರಗಳೆ ಅಂತ ಕರಿತೀವಿ. ಅಲಂಕಾರಗಳು. ಅಲಂಕಾರಗಳು. ಸೀತೆಯ ಮುಖ ಕಮಲದಂತೆ ಅರಳಿತು, ಇದು ಉಪಮಾ ಅಲಂಕಾರ. ಸೀತೆಯ ಮುಖ ಕಮಲದಂತೆ ಅರಳಿತು, ಇದು ಯಾವ ಅಲಂಕಾರ? ಉಪಮಾ ಅಲಂಕಾರ. ಸುಲಿದ ಬಾಳೆಯ ಹಣ್ಣಿನಂದದಿ ಎಂಬುದು, ಇದು ಕೂಡ ಉಪಮಾ ಅಲಂಕಾರ. ದೇಹವೇ ದೇಗುಲ, ಇಲ್ಲಿರುವ ಅಲಂಕಾರ ಯಾವುದಂದ್ರ ರೂಪಕ ಅಲಂಕಾರ. ಮುಖಚಂದ್ರ ಎನ್ನುವುದು, ಇದು ಕೂಡ ಏನ್ರಿ? ರೂಪಕ ಅಲಂಕಾರ. ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದಂತ ಹೇಳಿದ್ರೆ ಮಂಗಳೂರು ಸಮಾಚಾರ. ಮಂಗಳೂರು ಸಮಾಚಾರ ಯಾರಂತ ಕೇಳಿದ್ರೆ ಹರ್ಮನ್ ಮೊಗ್ಲಿಂಗ್. ಹರ್ಮನ್ ಮೊಗ್ಲಿಂಗ್. ಕನ್ನಡದ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ. ಒಟ್ಟು ಕನ್ನಡದ ರಾಷ್ಟ್ರಕವಿಗಳು ಎಷ್ಟು ಜನ ಅದಾರ ರೀ? ಒಟ್ಟು ಮೂರು ಜನ ಅದಾರ. ಅವ್ರು ಯಾರ್ಯಾರು ಅದಾರ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಏನು ಮಾಡ್ರಿ ನೀವು? ಕಮೆಂಟ್ ಮಾಡಿ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷರು ಯಾರಂದ್ರ ಜಯದೇವಿ ತಾಯಿ ಲಿಗಾಡೆ. ಕನ್ನಡದಲ್ಲಿ ಉಪಲಬ್ಧವಾದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ. ಕನ್ನಡ ಭಾಷೆಯ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣಂ. ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗ. ಕರ್ನಾಟಕದ ಪ್ರಥಮ ಮಹಿಳಾ ನ್ಯಾಯಾಧೀಶರು ಮಂಜುಳಾ ಚೆಲ್ಲೂರು. ಮಂಜುಳಾ ಚೆಲ್ಲೂರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು BM Srikantaiah. BM Srikantaiah. ಕನ್ನಡದ ಮೊದಲ ವಿಶ್ವಕೋಶ ಎಂದು ಪ್ರಚಲಿತವಾದ ಕೃತಿ ವಿವೇಕ ಚಿಂತಾಮಣಿ. ಗೋಕಾಕ್ರವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿ ಭಾರತ ಸಿಂಧೂ ರಶ್ಮಿ. ಭಾರತ ಸಿಂಧೂ ರಶ್ಮಿ. ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ದೊರಕಿದ ವರ್ಷ 1967. ಅದನ್ನ ಯಾರಿಗೆ ಕೊಟ್ರು ಅಂತ ಹೇಳಿದ್ರೆ ಕುವೆಂಪುರವ್ರಿಗೆ ಕೊಟ್ಟಾರ. ಯಾವ ಕೃತಿ ಅಂತ ಕೇಳಿದ್ರೆ ಶ್ರೀ ರಾಮಾಯಣ ದರ್ಶನಂ.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರದ ಕೃತಿ ಅಂತ ಕೇಳಿದ್ರೆ ಚಿಕ್ಕವೀರ ರಾಜೇಂದ್ರ. ಶಿವರಾಮ್ ಕಾರಂತ್ ಮೂಕಜ್ಜಿಯ ಕನಸುಗಳು. ಧರಾ ಬೇಂದ್ರೆ ನಾಲ್ಕು ತಂತಿ. ಕಲ್ಲು ಕರಗುವ ಸಮಯ ಪಿ ಲಂಕೇಶ್, ಪಿ ಲಂಕೇಶ್ ಅಂತೇಳಿ. ನೆಕ್ಸ್ಟ್ ಕುಸುಮ ಬಾಲೆ ದೇವನೂರು ಮಹಾದೇವ, ಕುಸುಮ ಬಾಲೆ ದೇವನೂರು ಮಹಾದೇವ. ನಾಡೋಜ ಪ್ರಶಸ್ತಿಯನ್ನು ಯಾವ ಯೂನಿವರ್ಸಿಟಿ ಕೊಡ್ತಂತ ಕೇಳಿದ್ರೆ ಕನ್ನಡ ವಿಶ್ವವಿದ್ಯಾಲಯ ಕೊಡ್ತೈತಿ. ನೆಕ್ಸ್ಟ್ ನಾಡೋಜ ಪ್ರಶಸ್ತಿಯನ್ನು ಯಾವ ವಿಷಯದಲ್ಲಿ ಕೊಡ್ತೀರಿ? ಕನ್ನಡ ವಿಶ್ವವಿದ್ಯಾಲಯ. ನೆಕ್ಸ್ಟ್ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಶ್ರೀನಿವಾಸ ಅಂತೇಳಿ. ಸರ್ವಜ್ಞನ ಜನ್ಮಸ್ಥಳ ಅಬಲೂರು, ಓಕೆ, ಇಲ್ಲ ಮಾಸೂರು. ಕನ್ನಡ ದಾಸಯ್ಯ ಸಕ್ಕರಿ ಬಾಳಾಚಾರ್ಯರು. ಶ್ರೀಪಾದ ರಾಜರ ಅಂಕಿತನಾಮ ರಂಗವಿಠಲ. ಅಲ್ಲಮ ಪ್ರಭು ಅವರ ಅಂಕಿತನಾಮ ಗುಹೇಶ್ವರ. ಜೇಡರ ದಾಸಿಮಯ್ಯನವರ ಅಂಕಿತನಾಮ ರಾಮನಾಥ. ಮಡಿವಾಳ ಮಾಚಯ್ಯ ಅವರ ಅಂಕಿತನಾಮ ಕಲಿದೇವರ ದೇವ. ಆಯ್ದಕ್ಕಿ ಲಕ್ಕಮ್ಮ ಅವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಪುಲಿಗೇರಿ ಸೋಮನಾಥನ ಅಂಕಿತನಾಮ ಅರ ಅರ ಶ್ರೀ ಚನ್ನ ಸೋಮೇಶ್ವರ. ರಾಮಸ್ವ ಮೇಧ ಕೃತಿಯ ಕರ್ತೃ ನೇಮಿಚಂದ್ರ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಕುಮಾರವ್ಯಾಸ. ಓಕೆ, ನೆಕ್ಸ್ಟ್ ದ್ರೌಪದಿಯ ಶ್ರೀಮುಡಿ ಕೃತಿಯ ಕರ್ತೃ ಕುವೆಂಪು. ಮೈಸೂರು ಮಲ್ಲಿಗೆ ಸಂಕಲನ ರಚಿಸಿದ ಕವಿ KS Narasimhaswamy. Jugari cross ಕಾದಂಬರಿ ಬರೆದವರು KS Poornachandra Tejaswi, K Poornachandra Tejaswi. ನನ್ನ ದೇಹದ ಬೂದಿ ಕವಿತೆ ಬರೆದವರು ದಿನಕರ್ ದೇಸಾಯಿ. ಮರಳಿ ಮಣ್ಣಿಗೆ ಕಾದಂಬರಿ ಬರೆದವರು ಶಿವರಾಮ್ ಕಾರಂತ್, ಶಿವರಾಮ್ ಕಾರಂತ್. ಆವರಣ ಈ ಕೃತಿ ಬರೆದವರು SL Bhyrappa. Ramachandra Charita Purana ಬರೆದವರು ನಾಗಚಂದ್ರ. ಸಂಜೆ ಐದರ ಮಳೆ ನಿಸಾರ್ ಅಹಮದ್. ಅಚ್ಚೇವು ಕನ್ನಡ ದೀಪ ಇದನ್ನು ಬರೆದವರು DS Karki, DS Karki. ಎಲ್ಲರಿಗೂ ಆಲ್ the best. ನಾಳೆಯ ಕಡ್ಡಾಯ ಕನ್ನಡ ಪರೀಕ್ಷೆಗೆ ತಮ್ಮ ಉತ್ತಮ ಅಂಕವನ್ನು ಗಳಿಸಲಿ ಅಂತೇಳಿ ನಾನು ಕೇಳ್ಕೊತೀನಿ. ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. Thank you.